ಗೈಸ್, ನನ್ನ ಜೀವನದಲ್ಲಿ ನಮ್ಮಮ್ಮ ಯಾವತ್ತೂ ನನ್ನ ಬಾತ್ರೂಮ್ ತೊಳಿಸಿರ್ಲಿಲ್ಲ. ಜೀವ ನೀನಂತೆ ನೀನಂತೆ ಎರಡು.
ಆ ಸಿಂಗರ್ ಸತ್ತೋಗ್ಬಿಡೋಷ್ಟ್ರಲ್ಲಿ ನೀವು ಈ ಹಾಡ್ನ ನಿಲ್ಸಿ. ಏ, ಹಿಂಗೆಲ್ಲ ಆಗಲ್ಲ, ಆಗಲ್ಲ ಅಂದ್ಮೇಲೆ ಆಗಲ್ಲ. ನನ್ಗೆ ಕೂತಿ ಹೇಳ್ಬೇಕು, ಕಿವಿ ಹಿಡ್ಕೊ. ಏ ಏ ಏ.
ಬಸ್ಗೆ ಬಾಸ್.
ಮಲ್ಲಿಗ ಜಯ ಸೊರಗೆ ಸಮಾಂತಿಗೆ.
ಗೈಸ್, ನಮ್ಮ ಕಾರ್ದು ಫೈನಲ್ ಔಟ್ಲುಕ್ ತೋರಿಸ್ತೀನಿ ನೋಡಿ ಇವಾಗ ನಿಮಗೆ. ಆಯ್ತು ಬಾಸ್, ನೆಕ್ಸ್ಟ್ ಕೆಲಸ ಹೇಳಿ.
ನನ್ಗೆ ನೀವು ಈ ತರ ಎಲ್ಲ ಆಡ್ತಾ ಇರೋದ್ರಿಂದ ಸ್ವಲ್ಪ ಬೋರ್ ಆಯ್ತೈತೆ. ಸೊ ಎಂಟರ್ಟೈನ್ಮೆಂಟ್ಗೋಸ್ಕರ dance, singing, comedy, extra etcetera etcetera ಏನಾದ್ರೂ ಓಕೆ, ನೀವೇ ಚೂಸ್ ಮಾಡ್ಕೊಂಡು ಒಂದ್ ಮಾಡಿ. ಬಟ್ ನನ್ ಸಿಂತ ಮಾತ್ರ ಬರಂಗಿಲ್ಲ ನನಗೆ. ಏನು ನೀವು ಟಚ್ ಮಾಡಕ್ ಕೊಡ್ದು.
ಬಸ್, ಕಾಮಿಡಿ ಮಾಡ್ಲಾ ಬಾಸ್?
ಕಾಮಿಡಿ ಬೇಡ. ಕಾಮಿಡಿ ಒಂದ್ಬಿಟ್ಟು ಡ್ಯಾನ್ಸ್, ಆ ಸಿಂಗಿಂಗ್ ಎರಡು ಒಂದು. ಅದು ಸಾಂಗು ಚೆನ್ನಾಗಿರ್ಬೇಕು, ಕೇಳ್ತಾ ಇರ್ಬೇಕು. ಮತ್ತೆ ಇವಾಗ ನನ್ಗೆ ಇಲ್ಲಿ ಒಂದ್ ಚೇರ್ ಬೇಕು, ನೀವು ಬಿಸ್ಲಿಗೆ ಹೋಗ್ಬೇಕು, ಅವ್ರಿಗೂ ಒಂದ್ ಚೇರ್ ತಂದ್ಕೊಡಿ.
ಕ್ಯಾಮ್ರಾಮನ್ಗೆ.
ಕ್ಯಾಮ್ರಾಮನ್ಗೆ, ನನಗೆ ಒಂದ್ ಚೇರ್ ತಂದ್ಕೊಡಿ.
Okay boss.
Okay.
ನಮ್ಮ ಮಕ್ಳು ಚೇರೇ ಇಲ್ಲ ಬಾಸ್.
ಇದೆ, ಒಂದಿದೆ.
ಅದ್ ನಗ್ಗೋಗಿತ್ತಲ್ಲ ಅದುವೇ.
ಅದಲ್ಲ, ಇನ್ನೊಂದೈತೆ. ಬೈಲಿ ಬೈಲಿ ಬೈಲಿ, ವಾಪಸ್ ಬನ್ನಿ.
ಏನ್ ಬಾಸ್?
ಬನ್ನಿ. ನನಗೆ ಚೇರ್ ಬೇಡ, ಸೊ ಮಲ್ಕೊಂಡ್ ನೋಡ್ಬೇಕು ಅನಿಸ್ತೈತೆ. ಅದ್ ದಿವಾನ್ ಕಡ್ತಾನ ಆಚೆ ಹಾಕೊಡಿ.
ಎಷ್ಟು ನೋವು ತಿಂತಾ ಇದ್ದೀರಿ ಅನ್ನೋದು ನಮ್ಗೆ ಗೊತ್ತಣ್ಣ.
ಬಾಸ್, ಬಾಸ್, ನನ್ನ ಒಬ್ಬನ ಕೈಲಿ ಎತ್ತಕ ಶಕ್ತಿ ಇಲ್ಲ ಬಾಸ್.
ಬೇಕಾದ್ರೆ ಎಡಿಟರ್ ಸಪೋರ್ಟ್, ಇವರು ಕ್ಯಾಮ್ರಾಮನ್ ಸಪೋರ್ಟ್ ತಗೊಳ್ಳಿ.
Okay boss.
ಏ, ಬರೀ ಹಾಸಿಗೆ ಅಲ್ಲ.
ಓಕೆ ಬಾಸ್, ಎರಡನೇ ಎತ್ಕೊಡ್ತೀನಿ ಬಾಸ್. ಫಸ್ಟ್ ಇದು ಎತ್ಬಿಟ್ಟು ಆಮೇಲೆ ಎತ್ಕೊಡ್ತೀನಿ ಬಾಸ್.
ಇಷ್ಟೊಂದು ಕಷ್ಟ ಆದ್ರೆ ಚೇರೆ ತಂದ್ಕೊಡಿ, ಪರವಾಗಿಲ್ಲ.
ಇದು ಯಾರು ಬರೆದ ಕಥೆಯು?
ಅದೆಲ್ಲ ಕೆಳಗಡೆ ಹಾಕ್ಬೇಡಿ. ಹಲೋ, ಅದೆಲ್ಲ ಕೆಳಗಡೆ ಹಾಕ್ಬೇಡಿ ನಮ್ಗೆ. ಆಮೇಲೆ ಅದೆಲ್ಲ ಕೆಳಗಡೆ ಎಲ್ಲ ಹಾಕ್ಬಿಟ್ಟು ತಿರ್ಗಾ ಅದನ್ನ ಹಾಕೊಂಡು ರೂಮಲ್ಲಿ ಮಲ್ಕೊಳ್ಳೋದಾವು?
ಏನಾಗೋದಿಲ್ಲ ಬಾಸ್.
ತಗೊಬನ್ನಿ, ಆಯ್ತು.
ಚೇರ್ನ?
ಅದೊಂದು ದಿವಾನ್ ಕಟ್ನ.
ಏ, ಚೇರ್ ತರ್ಸ್ಬಿಡಿ, ಬೇಡ, ನಾನು ನಿಂತ್ಕೊಂಡೆ ಮಾಡ್ತಿದ್ದೀನಿ.
ಈಗ ನೋಡಿ.
ಏಯ್.
ಮಿಸ್ಟರ್, ಹೋಗಿ ಚೇರ್ನ ತರ್ಸ್ಬಿಡಿ.
ಏಯ್, ಎತ್ತಾಕ್ಬಿಟ್ಟು ಹೋಗ್ ಬನ್ನಿ. ಹಲೋ ಹಲೋ, ಎತ್ತಾಕಿ ಅದನ್ನ ಮೊದ್ಲು. ನನ್ಗಿದ್ರಲ್ಲಿ ಏನೋ ಒಂಥರ ಖುಷಿ.
Next boss.
Chair ತಂದ್ಕೊಡಿ.
ಬಾಸ್, ಬನ್ನಿ ಬಾಸ್, ಕುತ್ಕೊಳ್ರಿ.
ಹಾಕಿ. ಇಷ್ಟು ಗಲೀಜಾಗಿರೋ ಚೇರ್ ನಾನು ಕುತ್ಕೊಳ್ಳೋದ?
ಕುತ್ಕೊಳ್ಳಿ ಬಾಸ್.
ನನ್ಗೆ ಯಾಕೋ ಕಂಫರ್ಟ್ ಅನ್ಸ್ತಾ ಇಲ್ಲ. ಮತ್ತೆ ನಮ್ಮ ಅಣ್ಣನ್ ನಿಲ್ಸ್ಬಿಟ್ಟು ನಾನ್ ಕುತ್ಕೊಂಡು ನಿನ್ನ ಈ ತರ ಚುಚ್ಚಿ ಅನ್ನಿಸ್ತಾ ಇದ್ರೆ ಇಟ್ಬಿಟ್ಟೆ ಬಂದ್ಬಿಡಿ. ಓಕೆ, ಇದನ್ನ ಇಟ್ಬಿಟ್ಟೆ ಬಂದ್ಬಿಡಿ.
ಪ್ಲೀಸ್ ಅಮ್ಮ, ನನ್ನ ತಾಯಿ ಯಾವ ಚಾಲೆಂಜ್ ಮಾಡಲ್ಲ ನಾನು.
ಅಯ್ಯೋ ಅಣ್ಣ, ನಾನ್ ಸತ್ತೋದಂಗ ಆಗೋಯ್ತಾ ಇದ್ದೇನೆ.
ಅದ್ ಇಟ್ಬಿಟ್ಟು ನಾನು ಗೋಡೆ ಕಳುವಾಗ ನನ್ಗೆ ಹೆಂಗಾಗಿದ್ ಬೇಡ, ಎದ್ದೋಗೋ. ಕ್ಯಾರೆಕ್ಟರ್ ಆಚೆ ಬಂದ್ರೆ ಪನಿಷ್ಮೆಂಟ್ ಇರುತ್ತೆ, ಹೇಳ್ದಷ್ಟು ಮಾತ್ರ ಕೇಳು.
2,000 years later.
ಅಣ್ಣ, ನನ್ನ ಕೈಲಿ ಆಯ್ತಾ ಇಲ್ಲ.
Next please.
ಅದೇ etcetera etcetera, song or singing, so dance or singing. ಮತ್ತೆ ಅವ್ರನ್ನ ಕೆಳಗಡೆ ಇದ್ದೀರಿ. ಹಲೋ, ನಾನ್ ಕುಂತಿರ್ಬೇಕಾದ್ರೆ ಕೂತಿ ಏನ್ ಅದ ಕಾಲ್ ಮೇಲೆ ಕಾಲಕ್ಕ ಕೂತಿರೋ ಸ್ಟೈಲ್ ನೋಡಿ. ಡ್ಯಾನ್ಸ್.
ನಾನು ಕಾಮಿಡಿ ಮಾಡ್ತೀನಿ ಬಸ್, ಪ್ಲೀಸ್.
ನಮ್ಗೆ ಕಾಮಿಡಿ ಇಷ್ಟ ಇಲ್ಲ. ಕಾಮಿಡಿ ಮಾಡಬಾರ್ದು. ಕಾಮಿಡಿ ಮಾಡಿದ್ರೆ 10 ಬಸ್ಕಿ ಹೊಡಿಸ್ತೀನಿ. ಆಮೇಲೆ ಇದೇ ಬಟ್ಟೆಲಿ, ಹೊಸ ಬಟ್ಟೆಲಿ ಉಳ್ಸೇವೆ ಮಾಡಿಸ್ತೀನಿ ತಾರ್ಸಿ ತುಂಬಾ.
ಸರಿ, ಇವಾಗ ಏನ್ ಬಾಸ್, ಏನ್ ಮಾಡೋದು?
ಆಲ್ರೆಡಿ ಇರಾದ್ರೆ ಡ್ಯಾನ್ಸ್ ಮಾಡಿ.
ರಾ ರಾ.
ಇಲ್ಲಿವರೆಗೂ ಇಂಥ ಕೋಗಿಲೆ ಕಂಠನ ನಾನ್ ಕೇಳೇ ಇರ್ಲಿಲ್ಲ ಕಣಪ್ಪ ಮಾದೇಶ್ವರ.
ಸರಸಕ್ಕೆ ಬಾರ.
ನಿಮ್ ಮೂತಿ ಹೆಂಗೆ ಐತೆ ಸಾಂಗು?
Song change boss.
S.
ನಿಂಗೆ ಇಷ್ಟ ಆಗಿರೋದು ಹೇಳಿ ಬಾಸ್.
ನಿಮ್ಗೆ ಇದು ನನ್ಗೆ ಗೊತ್ತಿಲ್ಲ, ನನ್ಗೆ ಯಾವ ಸಾಂಗ್ ಇಷ್ಟ ಅಂತ ಗೆಸ್ ಮಾಡಿ ನೀವೇ ಹೇಳ್ಬೇಕು.
ನೀನೇ ನಾನಂತೆ ನಾನಂತೆ ಜೀವ ನೀನಂತೆ ನೀನಂತೆ ಎರಡು.
ಆ ಸಿಂಗರ್ ಸತ್ತೋಗ್ಬಿಡೋಷ್ಟ್ರಲ್ಲಿ ನೀವು ಈ ಹಾಡ್ನ ನಿಲ್ಸಿ, ಬೇರೆ ಏನಾದ್ರು ಡ್ಯಾನ್ಸ್ ಏನಾದ್ರು ಮಾಡಿ.
ಡ್ಯಾನ್ಸಾ? ಕಾಯುವೆ ನಿನ್ನ ಪ್ರೀತಿಯ ಮುಂದೆ ಇಡದೆಯಾಗೆ
ನಿಮ್ಮ ಜನ್ಮಸ್ಥಳಕ್ಕೊಂದು ನಮಸ್ಕಾರ.
ತಾನಾನ.
ಇಲ್ಲಿಗೆ ಯಾರು ಬರಕ್ ಹೇಳಿದ್ದು? ನಿಮ್ ನಮ್ಮ ಮಲ್ಕೋಬೇಕಾದ್ರೆ ಅಲ್ಲೇ ಮಲ್ಕ ಡ್ಯಾನ್ಸ್ ಮಾಡಿ.
Okay boss, next boss.
ಏ, ಏನ್ ಮಾಡಿದ್ರಿ ಇಲ್ಲಿ? ನೀನೇ ನೀನಂತೆ ನಾನಂತೆ ಅಂತ ಒಂದ್ ಸಾಂಗ್ ಹೇಳ್ಬಿಟ್ಟು.
ಸರಿ ಸರಿ, ಇವಾಗ ಕಾಮಿಡಿ ಬಾಸ್.
ನೋ, ಕಾಮಿಡಿ ಮಾಡಿದ್ರೆ ಮಕ್ಕ ಸೇರ್ಸಿ ಬಸ್ಕಿ ಹೊಡಿಸ್ತೀನಿ, ಮತ್ತೆ ಉಳ್ಸೇವೆ ಮಾಡಿಸ್ತೀನಿ. ಬೇಡ, ಅದ್ ನಂಗೆ ಏನೋ ರಿಲೇಟೆಡ್ ಆಗಿರುತ್ತೆ.
ಬಾಸ್, ಏ ಹಾ, ಸರಿ ಆಯ್ತು. ಒಂದ್ ಕತೆ ಹೇಳ ಬಾಸ್.
ಬೇಡ.
ಒಂದೇ ಒಂದ್ ಕತೆ ಬಾಸ್.
ಬೇಡ.
ಬಾಸ್.
ಬೇಡ.
ಒಂದ್ ಊರಲ್ಲಿ ಒಂದ್ ನಾಯಿ ಇತ್ತಂತೆ.
ಅದು
ಹ್ಞೂ ಅಂದವ್ರ್ ಬಾಯಿಗ್ ಹುಚ್ಚ ಐತಿತ್ತಂತೆ ಬಾಸ್.
ಅದು ಅಂದಿದ್ ನಾನು, ಅದು ಅಂದಿದ್ದು. ಅಲೋ, ಈ ಆಟ ಎಲ್ಲ ಯಾವ್ದು ಚೆನ್ನಾಗಿ ಆಡ್ಬಿಟ್ಬಿಟ್ಟಿರೋದು ನಾನು.
ಬಸ್, ಒಂದ್ ಊರಲ್ಲಿ ಒಂದ್ ನಾಯಿ ಇತ್ತಂತೆ.
ಇರ್ಲಿ ಅದು, ನೀವು ಡ್ಯಾನ್ಸ್ ಮಾಡಿ.
ಇರ್ಲಿ ಅಂದವ್ರ ಬಾಯಿಗೆ ಹುಚ್ಚ ಐತಿತ್ತಂತೆ.
ಬಸ್ಕಿ ಹೊಡಿ, ಎದ್ದೇಳು ಎದ್ದೇಳು.
ಬಾಸ್, ಪ್ಲೀಸ್ ಬಾಸ್.
ಎದ್ದೇಳು ಅಂದೆ. 20 ಬಸ್ಕಿ ಹೊಡಿ, ಕೂತಿ ಹೇಳ್ಬೇಕು, ಕಿವಿ ಹಿಡ್ಕೋ. ಏ ಏ ಏ.
ಬಸ್ಕಿ ಬಾಸ್.
ಬಸ್ಕಿ ಅಂದ್ರೆ ಹೆಂಗೆ ಅಂದ್ರೆ ಬಾ, ಬಂದಿತ್ತ ಇಲ್ಲಿ.
ತೋರಿಸಿ ಒಂದ್ಸತಿ.
ನೀನ್ ನಿಮ್ ಸ್ಕೂಲಲ್ಲಿ ಬಸ್ಕಿ ಹೊಡಿತಾರ, ನಂಗೆ ಹೊಡಿಯವ, ಇದ್ರ ಮೇಲೆ ನಿಂತ್ ಹೊಡಿಯವ. ಕುತ್ಕವ, ಫುಲ್ ಕೆಳಕ್ ಕುತ್ಕವ, ಹೇಳ್ತೀನಿ. ಕುತ್ಕೋ ಇಲ್ಲಿ, ಹಿಂಗ್ ಕುಂತಿದ್ದು ಕುತ್ಕೋ ಕೆಳಕ್ಕೆ ಪೂರ್ತಿ ಕೂರವ ಕೆಳಕ್ಕೆ. ಹಿಂಗ್ ಕುಂತಿದ್ದು ತಿರ್ಗಾ ಎದ್ದೇಳ್ಬೇಕು, ಕೆಳಗಡೆ ಕೂತಿದ್ದು ಹೇಳ್ಬೇಕು. ಕುತ್ಕೋ ಬೇಗ.
ಬಾತ್ರೂಮ್ ಅರ್ಜೆಂಟ್ ಆಗಿ ಐತಿ ಬಾಸ್.
ಆಹಾ, ಚೆನ್ನಾಗಿದೆ.
ಏ.
ಬೇಗ, ಏ ಬೇಗ ಕಣೋ.
ಇರಿ ವಾಸ್ವಾ, ನಡಿಬೇಕಲ್ಲ. ಸರ್, ನೀವು ತೋರಿಸಿ ಹಿಂಗೆ ಅಂತ.
ನಾನು ಅದೆಲ್ಲ ಆಗಲ್ಲ, ಅವ್ಳು ತೋರಿಸ್ತಾ ಇಲ್ವಾ? ಏ ಹಲೋ, ನಿನ್ನೆ ರಿಂಗ್ ನಿನ್ನ ಡಿಪ್ಸ್ ಹೊಡಿ ಅಂತ ಹೇಳಿಲ್ಲ, ಬಸ್ಗೆ ಹೊಡಿ ಅಂತ ಹೇಳಿದ್ದು.
ಹೊಡಿಲಲ್ಲ, ನನ್ಗೆ ಬೇಜಾರಾಯ್ತದಲ್ಲೋ.
ಏ ಹಿಂಗೆಲ್ಲ ಆಗಲ್ಲ, ಆಗಲ್ಲ ಅಂದ್ಮೇಲೆ ಆಗಲ್ಲ ನನ್ಗೆ.
ಏ ಅದ್ ಬೇಡ ಬಿಡೆ.
ಆಗಲ್ಲ, ಸುಮ್ನೆ ಕುತ್ಕೋ. ಓ.
ಅದು ಯಾರೋ ಮಾಡಿದ ತಪ್ಪು ಇದು, ಇನ್ಯಾರಿಗೂ ಶಿಕ್ಷೆ ಬೇಕೇ ನಮ್ಮ.
ಎಂಟಾಯ್ತು.
ಹಿಂಗೆಲ್ಲ ಕುತ್ಕೊಂಡ್ರೆ ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡ್ಕೊಂಡು ಹೋಗ್ತೀನಿ, ಇವಾಗ್ಲೇ ಹೇಳಿರೋದು ನಾನು. ಹೌದು, ಸ್ಪೀಡಾಗಿ ಹೊಡ್ಕೋದ್ರೆ ಹೊಡ್ಕೋದಂಗಿಲ್ಲ, ಎಕ್ಸ್ಟ್ರಾ ಎಕ್ಸ್ಟ್ರಾ ಮಾಡಿಸ್ತೀನಿ.
ಈ ನನ್ನ ಮಕ್ಕಳು ನನ್ಗೆ ಇಷ್ಟು ಮಾಡ್ತವ್ರೆ.
3, 4, ಅದಿಲ್ಲ, 5, 6,
ಎಂಟಾಗಿತ್ತು ಅವಾಗ್ಲೇ.
12, 14, 16, 18, 20.
7, ಇದಿಲ್ಲ, 8, 0, 1, 0.
ಬಾಸ್, ಆಯ್ತಲ್ಲ ಬಾಸ್.
ಮೇಲೆದ್ದಿ ಕುತ್ಕೊಂಡ್ರೆ ಅದಕ್ಕೆ ಮುಗ್ದೋಗ್ಬಿಡುತ್ತೆ, ಇಲ್ಲ ಸಾಯಿಸ್ತೀನಿ. ಆಮೇಲೆ ಮೆಟ್ಲತ್ತಿ ಮೆಟ್ಲು ಇಳಿಯಕ್ ಹೋಗ್ಬಾರ್ದು ನಿನ್ಗೆ ಡೈಲಿ, ಆ ಥರ ನೋವು ಬರ್ತದೆ ಹೇಳ್ತಿದ್ದೀನಿ.
5 please boss.
ಇಲ್ಲ.
Please boss.
Voice raise ಮಾಡ್ಬೇಡ ನೀನು.
Sir please boss, 5.
ಆಗಲ್ಲ, ಫಸ್ಟಿಂದ ಮಾಡು. ಏ 0.
ಇಲ್ಲ ಬಾಸ್, ಹೊಡಿತಿದ್ದೀನಿ.
ಏನಿಲ್ಲ ಬಾಸ್, ಕಂಟಿನ್ಯೂಸ್
ಆಯ್ತಾ ಇಲ್ಲ ನನ್ನ ಕೈಲಿ.
ನಾನು ಹಿಂಸೆ ಕೊಟ್ಟಿರೋದೆಲ್ಲ ತಿರ್ಸ್ಕೊತೀನಿ ಅಂತ ಫಸ್ಟಿಂದ. ಏ ಹಲೋ, ನೀನ್ ಯಾರು ಬಂದ್ ಮಲ್ಕೊಳಕ್ ಹೇಳಿದ್ದು? ಓ ಅದು ನಾನ್ ಕುಂತಿರುವಾಗ ಕುಂತ್ಕೊಳ್ಳೋದಿಲ್ದೆ ಮಲ್ಗಿರೋದ್ ನೋಡು, ಏನ್ ಚೆನ್ನಾಗ್ ಮಲ್ಗ. ಏ ಹಲೋ, ಏ ಯಾವ ಊರ್ರಿ ನೀವು? ಎದೇಳಿ ಮೇಲೆ.
5 minutes later.
Hello ಬನ್ನಿ, ಸ್ವಲ್ಪ ಬಾತ್ರೂಮ್ ಕ್ಲೀನ್ ಮಾಡಿ ಬಂದ್ಬಿಡಿ.
ಬಾತ್ರೂಮ್.
ಏ ಬಾತ್ರೂಮ್ಗೂ ಮುನ್ನ ಫಸ್ಟ್ ಈ ರೂಮ್ ಕ್ಲೀನ್ ಮಾಡಿ ಅಲ್ಲಿ ನೋಡಿ, ಅದೆಲ್ಲ ಹೆಂಗಂದೈತೆ. ಏ ಅಲ್ಲೋ ನಿನ್, ಏಯ್ ಇವ್ರು ಯಾರು ಫಸ್ಟ್ ನನ್ ಕೆಲ್ಸದಿಂದ ತೆಗ್ದೇ ಹಾಕ್ಬಿಡ್ತೀನಿ ನಿಮ್ಮನ್ನ. ಏ ಈ ಥರ ಎಲ್ಲ ಮಾಡಂಗಿಲ್ಲ, ಹೇಳಿದಷ್ಟೇ ಮಾಡ್ಬೇಕು.
ಏ ಎವಿ ಸುಸ್ತಾಗಿದೆ ಐತಲ್ಲ.
ಆಗ್ಲಿ, ನಾನೇನ್ ಮಾಡ್ಲಿ?
ನಾಣೆಗಳು ಹೊಸಿ ಕಾಲ್ನ ಐತಲ್ಲ, 30-40 ವರ್ಷದಲ್ಲಿ.
30-40 ಹೇಳಿದ್ರೆ ಮಗ ಸೇರ್ಸಾಕ್ತೀನಿ. ಇವಾಗ ಬೇಗ ರೂಮ್ ಎಲ್ಲ ಕ್ಲೀನ್ ಮಾಡು. ಏ ರೂಮ್ ಕ್ಲೀನ್ ಮಾಡೋದ್ರೆ ರೂಮಿಂದ ಆಚೆ ಹೋಯ್ತೀಯಲ್ಲ. ನಾನು ವಿಡಿಯೋದಲ್ಲಿ ನೋಡಿದ್ದೆ, ಒಂದ್ ಚಿಕ್ಕ ಹುಡುಗಿ ಬೆಡ್ ಮೇಲೆ ಯಾವಾಗ್ಲೂ ಕುಣಿತಾ ಇರ್ತಾರೆ, ಆ ಥರ ನೀವು ಕುಣಿಬೇಕು. ಯಾವ್ದೋ ಜ್ಞಾನವೇನೋ ಹುಡುಗಿ ಕುಣಿ, ಆ ಥರ ನೀವು ಕುಣಿಬೇಕು.
ಬಿಡ್ಮೇಲೆ
ನಾನ್ ಶಿಫ್ಟ್ ಆಯ್ತೀನಿ. ಹಿಂಗೆಲ್ಲ ಸರತು ತಿಕ್ಕಪ್ಪ, ಸರತು ತಿಕ್ಕಪ್ಪ ಹಂಗ್ ಕುಣಿಬೇಕಷ್ಟೇ, ನಂಗೆ ಗೊತ್ತಿಲ್ಲ.
ಏಯ್ ನಗ್ಗೋಯ್ತೆ, ನಗ್ಗೋಯ್ತೆ ಕಣೆ.
ಇಲ್ಲ ಏನು ನಗ್ಗೋಗಲ್ಲ.
ಲೈನ್ ಕಾಲ್ ಕಟ್ತಿ ಮುಟ್ಬೇಡ ನನ್ನ.
ಕಟ್ಟು, ಅದಕ್ಕೂ ರೆಡಿ ಇದೀನಿ, ಕಟ್ಟು.
ಮತ್ತೆ ಮಾಡು, ಕೆಳಗ್ ಬೊಕ್ಸದ್ ಕಲಿಬೇಡ ಯಾವತ್ತು.
ಹುಲಿ ಹಸ್ರು ಹುಲ್ ತಿನ್ನಲ್ಲ.
ಏ ಇರೋ, ಯಾವತ್ತು ಯಾವತ್ತು ಕೆಳಗ್ ಬೊಕ್ಸದ್ ಕಲಿಬೇಡ, ಮೇಕ್ ಎತ್ತದನ್ ಕಲಿ.
ಹುಲಿ ಹಸ್ರು ಹುಲ್ ತಿನ್ನಲ್ಲ.
ಮೇಲ್ ಫ್ಯಾನ್ ಮುರ್ದಾಕ್ಬಿಟ್ಟಿ, ಆಮೇಲೆ ಇರೋದೊಂದ್ ಫ್ಯಾನು.
ಮಂಚನ ಗೈಸ್, ಆಯ್ತಾ ಇಲ್ಲ ಅಣ್ಣ, ನನ್ ಕೈಲಿ ಆಯ್ತಾ ಇಲ್ಲ. ಬಾತ್ರೂಮ್ ತೊಳೆಯೋದು ಅಷ್ಟೇ ತಾನೇ ಲಾಸ್ಟ್?
ಇಲ್ಲ, ಜ್ಯೂಸ್ ತಂದು ಕೊಟ್ಬಿಡಿ ಫಸ್ಟ್.
ಸರಿ ಆಯ್ತು, ಬಾತ್ರೂಮ್ ನೋಡಿ.
ನೀವು ಮಾಡೋದೆಲ್ಲ ತರಬೇಡಿ, ಹೊರಗಡೆ ಹೋಗಿ ತಗೊಬನ್ನಿ. ಕ್ಯಾಮ್ರಾಮನ್ ಒಂದ್ ಕಪ್ಪು.
ಯಾವ ಜ್ಯೂಸ್ ಬೇಕು?
ಯಾವ್ದಾದ್ರು ಓಕೆ.
ನನಗೆ ಇದು ಪಲ್ಪಿ ಆರೆಂಜು.
ಸ್ಲೈಸಾ ಯಾವ್ದು?
ನಂಗೆ ಪಲ್ಪಿ ಆರೆಂಜು.
ನಿಂಗೆ?
ನಮಗೂ ಅದೇನೆ ತಗೊಬನ್ನಿ.
ಸರಿ ಬಸ್.
ಎಸ್, ನಮ್ಮ ಅಣ್ಣನ ಫ್ಯೂಚರ್ ವೈಫ್ ಇದೇ ತರ ಇರೋದು ಇಲ್ಲ? ನಿನ್ ಫ್ಯೂಚರ್ ವೈಫ್ ಹೆಂಗ್ ಹೇಳು ಹಂಗೆ ಇರೋದು ಸೇಮು. ಏನ?
ಕಾಸಿರ್ಲಿಲ್ಲ, ಒಂಚೂರು ಅಡ್ಜಸ್ಟ್ ಮಾಡ್ಕೊಳ್ರಿ ಪ್ಲೀಸ್ ಬಾಸ್ ಇಬ್ರು.
ನಾನ್ ಮಿರಿಂಡಾ ಕುಡಿಯೋದೇ ಇಲ್ವಲ್ಲ.
Please boss.
ಏನು?
ಅರ್ಥ ಮಾಡ್ಕೊಂಡ್ರಿ.
ಅರ್ಥ ಮಾಡ್ಕೊಳ್ಳೋ ಸಿಚುವೇಶನ್ ಅಲ್ಲಿ ನಾನಿಲ್ಲ. ಹೆಂಗೆ ಹೇಳು, ನನ್ ಪೇನ್ ಏನು ಅಂತ ಗೊತ್ತಾಯ್ತಾ ಇವತ್ತು? ಹಾ, ನಾನ್ ಕಾಟ ಕೊಡ್ತಿದ್ರಲ್ಲ, ಗೊತ್ತಾಯ್ತಾ? ಇವನ್ಗೊಂದ್ಸಲ ಮಾಡಿಸ್ಬೇಕು ಹಂಗೆ.
ಗೈಸ್, ನನ್ನ ಜೀವನದಲ್ಲಿ ನಮ್ಮಮ್ಮ ಯಾವತ್ತೂ ನನ್ನ ಬಾತ್ರೂಮ್ ತೊಳಿಸಿರ್ಲಿಲ್ಲ. ಬಟ್ ಇವತ್ತು ಫಸ್ಟ್ ಟೈಮ್ ತೊಳಿತಿದ್ದೀನಿ. ಅದು ಇದರಿಂದ ತೊಳಿತೀನಿ, ಅದೇನಿಲ್ಲ, ಅದೇನು ಅವಮಾನ ಅಂತದೇನಿಲ್ಲ ಅದು.
ಹಲೋ, ಹಲೋ.
ಏನ್ ತೊಳಿಯಕ?
ನೀರ್ ಮನೆ ತೊಳಿಯೋಕೆ.
ಕಿತ್ಕೊಂಡು ತೊಳೆದ್ಬಿಟ್ಟು ಬಂದ್ಬಿಟ್ಟರಿ.
ಯಾಕೆ?
ಮುಚ್ಚು ಚಂದಾಗಿ ಸೋಪ್ ಹಾಕೊಂಡು ಫ್ರೆಶ್ ಕೊಡು.
ಗೈಸ್, ಮೈ ಕಾಡಬಿಟ್ಟಿದ್ದು ಸದ್ಯ ಸಿಕ್ತು. ಗೈಸ್, ಹೆಂಗೋ ರಿಕ್ವೆಸ್ಟ್ ಗಿಕ್ವೆಸ್ಟ್ ಮಾಡಿ ನಮ್ಮ ಬಾಸ್ ಹತ್ರ ಇಷ್ಟ ಲಾಸ್ಟ್ ಟಾಸ್ಕು, ಬಾತ್ರೂಮ್ ಏನ್ ತೊಳೆಯೋದು ಬೇಡ, ಸ್ನಾನ ಮಾಡ್ಬೇಕಾಯ್ತದೆ ಅಂತ.
ಏನ್ನ?
ಓ ಸಂಜು ಮಣಿ ಬ್ರೋ, ಏನ್ ನಿಮ್ ಸಿಸಿನಿ ಎದ್ಕ ಬಂದ್ಬಿಟ್ಟಿದ್ಯಾ ನಿಮ್ ಬಾಬುನ? ಬಾಯ್ ಕಳಲ್ಲ ಬಾಸ್. ಈ ಟಾಸ್ಕ್ ಕೊಟ್ಟು ನಿಮ್ಗೆ ಏನ್ ಅನ್ಸ್ತು ಬಾಸ್?
ಯಾರ್ದೋ ಅಂಕಲೆ ಮಾಡಿಸ್ಕೊಂಡು ನೀವು.
ಏಯ್, ಎವ್ವಿ ಮಾಡಿದೀನಿ ಬಾಸ್, ಇಷ್ಟೊಂದೆಲ್ಲ ಅನ್ಯಾಯ ಆಡಬಾರ್ದು ಅಲ್ಲ.
ಹೊಟ್ಟೆ ನನ್ಗೊಂದ್ ಕೊಡೋ ಕಟ್ಟಗಳು ಹೊಟ್ಟೆ ಉರಿಯಲ್ಲ ನಿನ್ಗೆ. ಜಾಸ್ತಿ ಹೊತ್ಬಿಡ್ತೀನಿ ನಿನ್ಗೆ.
ಛೆ, ಪಾಪ ಗೂಳಿ ಸೈಲೆಂಟ್ ಆಗ್ಬಿಟ್ಟ.
ಕಮೆಂಟ್ ಅಲ್ಲಿ ನಿಮ್ಗೆ ಹೋಗ್ತವ್ರೆ ಚೆನ್ನಾಗಿ.
ಇವತ್ತಿನ ವಿಡಿಯೋ ಇಲ್ಲಿ ಮುಗಿಸ್ಬಿಡೋದ ಬಾಸ್?
ಬೀಳ್ಸಿದ್ಯಲ್ಲ ಅದ್ರಲ್ಲಿ.
ಬಾಸ್, ಇವತ್ತಿನ ವಿಡಿಯೋ ಮುಗ್ಸೋದ ಬಾಸ್? ಇವತ್ತಿನ ವಿಡಿಯೋ ಮುಗಿಸ್ಬಿಡವ?
ಇಲ್ಲ, ಸ್ವಲ್ಪ ಕೆಲಸಗಳೈತೆ, ಮನೆ
Boss, please boss, please, please, please. ಆ ಕಪ್ಪು ನೋಡಿ ಹೆಂಗ್ ಬಳ್ಕೊಂಡೋಳ ಹಂಗೆ ನಮ್ಮವ್ವ. ನಿಂಗವ್ವ, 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 ನೀ ಫ್ರಮ್ ನಿಂಗವ್ವ ಫ್ರಮ್ ಕೊಳ್ಳೆಗಾಲ. ಮಾಟ ಮಂತ್ರ ಮಾಡ್ಸಿರೋದು ಇವಾಗಲೂ ತಿರ್ಗಾ. ಗೈಸ್, ಎಷ್ಟು ನೆಮ್ಮದಿ ಐತಾ ಇದೆ ಅಂದ್ರೆ, ಕೆಲಸ ಮಾಡಿ ಫುಲ್ ಸುಸ್ತಾಗ್ಬಿಟ್ಟು ಊಟ ಮಾಡ್ತಿದ್ರೆ ಏನೋ ಒಂಥರ ನೆಮ್ಮದಿ ಅನ್ಕೊಳ್ರಿ. ಎಷ್ಟು ಊಟ ಸೇರ್ಸುತ್ತೆ ಗೊತ್ತಾ ಇವಾಗ? ಓ, ಹೆಂಗ್ ವಾಸ ಆಗೈತೆ ನೋಡು ಇರಿ. ಓ, ಸಕ್ಕತ್ತಾಗಿ ವಾಸ ಆಗೈತೆ. ಏನಿಲ್ಲ, ಚೆನ್ನಾಗಿ ವಾಸ ಆಗೈತೆ. ತಾಯಿ, ಎಲ್ಲೋಯ್ತಿದ್ಯಾ? ಫುಲ್ ರೆಡಿ ಆಗ್ಬಿಟ್ಟು ಸಕ್ಕತ್ತಾಗಿ ಕಾಣಿಸ್ತಿದೆ ಕಂದೋಡವ. ನಿಜವಾಗ್ಲೂ ಹೊಸಿ ಚೆನ್ನಾಗಿ ಕಾಣಿಸ್ತಿಲ್ಲ ಈ ಸೀರೆ.
ನೀನು ಮಾಡ್ತಿ ಸರಿಯಾಗಿ.
ಏನ ನಮ್ ದೊಡ್ಡಪ್ಪ ಫಿಗರು ಹಂಗ ಹಿಂಗ ಅಂತ ತೆಗ್ದಯ್ಯ ನೀನು?
ಫಿಗರ್ ಅಂತೆಲ್ಲ ನಮ್ ದೊಡ್ಡ ಓಂ ಶಕ್ತಿಗೆ ಹೋಗಿ ಇನ್ನೊಂದ್ ಫಿಗರ್ ಹುಡುಕತ್ತದಂಗ ಆಗ್ತಾರ ಹಂಗ.
ಹೋಗು ಸುಮ್.
ದೊಡ್ಡಪ್ಪ ಫ್ಯಾನ್ಸ್ ಅಪ್ಪ ನಮ್ ದೊಡ್ಡಪ್ಪಂಗೆ.
ಅದೆಲ್ಲ ನೆಗಿತಾವ್ರ ಹಂಗನ್ಕೊಂಡ್ ಹಾಕೋರ ಅನ್ಕೊಂಡು.
ಏನಂತ? ಅದೇ ನೀನು ಓಂ ಶಕ್ತಿಗೆ ಹೋಗಿದ್ರೆ ನಿನ್ ಗಂಡಲ್ಲಿ ಫಿಗರ್ ಗುಡಿಸಕತ್ತಾನ ಅಂತ ಅನ್ಬಿಟ್ಟು ನೆಗಿಸಿದ್ದ.
ಹ್ಞೂ, ನಿಮ್ ದೊಡ್ಡಪ್ಪನ್ ರೇಗಿಸ್ತಿದ್ವಿ ಎಲ್ಲ ಹಂಗ ಹಾಕ್ತಾರ.
ದೊಡ್ಡಪ್ಪ ದೊಡ್ಡಪ್ಪ ಹಂಗೆ ತಾನೇ ಹೇಳೋದು, ಮಾಚಿತ್ರ ಫಿಗರ್ ಫಿಗರ್ ಅಂತ ಅಷ್ಟೇ. ಅದ್ರಲ್ಲಿ ಕಾಮಿಡಿಗೆ ಅಂತ ದೊಡ್ಡಪ್ಪ ಏನ್ ಸೀರಿಯಸ್ ಆಗೋ ಅನ್ನಲ್ಲ, ನಿನ್ಬಿಟ್ಟು ಎಲ್ಲಿಗೂ ಹೋಗಲ್ಲ.
ನಿಮ್ ದೊಡ್ಡಪ್ಪ ಹಂಗಲ್ಲ ಕಣ್ಣ, ಹಂಗಲ್ಲ.
ಅಲ್ಲ, ಇವತ್ತಿನ ಕಾಲದಲ್ವೇ ಯಾರ ಬಟ್ಟೆ ಮಣಿಕೊಂಡಾರ? ಅದು ಇವತ್ತಿನ ಕಾಲದಲ್ವೇ, ಯೋಚನೆ ಮಾಡು.
ಯಾವತ್ತು ನಿಮ್ ದೊಡ್ಡಪ್ಪ ಕಾಮಿಡಿ ಅನ್ನೋದ್ ನಮಗ್ ಗೊತ್ತು, ಅವ್ನ್ ಜೋಕ್ಸ್ ಅಂತ ಬೊಯ್ಯೋದ ಆಡೋದೆಲ್ಲ.
ಹಾ ಹಾ ನಿನ್ ಮೇಲೆ ಎಷ್ಟು ಲವ್ ಇಟ್ಕೊಂಡದ ನಿಂಗೆ ಗೊತ್ತಿಲ್ಲ ಬಾ ದೊಡವ, ನಂಗ್ ಗೊತ್ತು ಅಷ್ಟೇ.
ಇವತ್ತೇ ನಿಮ್ ದೊಡ್ಡಪ್ಪಂದ ಇದಲ್ಲ ಹಂಗ ವಿಡಿಯೋಗಳೆಲ್ಲ ಹಾಕ್ತಾರ.
ಏನವ
ನೀನೇ ತಗೊಳ್ಳಿ ದುಡ್ಡಲ್ಲ ಕರ್ಕನಡ ಪದೇ.
ನಾನೇ ದುಡ್ಡು ತಗತೀನಿ, ನಿಮ್ನ ಬಿಗ್ ಬಾಸ್ ಕರ್ಕೋಬೇಕಾ?
ಹಾ, ಅಲ್ಲಿ ಕರ್ಕೊಂಡ್ಬಿಡು, ನೀನ್ ಮಾಡ್ತಿದ್ದೆ ಇಲ್ಲ ಅಕ್ಕ.
ಹಾ
ಪದ ಹೇಳದ
ಪದ ಹೇಳಿ ಮತ್ತೆ ಒಂದ.
ರೇಡಿಯೋನಲ್ಲಿ ನೀನು ಅಲರ್ಟ್ ಮಾಡ್ಕೊಳ್ಳಿ, ನಾವ್ ಹೇಳ್ತೀವಿ.
ಹಾ ಸರಿ, ಇವಾಗ ಹೇಳಿ ಯಾವ್ದಾರ ಒಂದ್ ಪದವ ಅಂತ ಅಂದೆ.
ಗೇಯಕ್ ಆಗಲ್ಲ, ಗೇಯಕ್ ಆಗಲ್ಲ ನಮ್ ಕೈಯಲ್ಲಿ.
ಹಾ
ಕರ್ಕನಡ ಪದ ಚೆನ್ನಾಗಿ ಹೇಳ್ತೀನಿ.
ಅದೇ ಹೇಳಮ್ಮ ಇವಾಗ ಒಂದು.
ಹೇಳಿದ್ರ ಅಲ್ಲಿ ವಿಡಿಯೋ ಮಾಡ್ಕಡೆ.
ಹಾ, ಈಡ ಮಾಡ್ಕತ್ನಿ ಹೇಳು.
ಹಾ, ಹೇಳ್ತೀನಿ.
ಹಾ, ಯಾವ ದೇವ್ ಇದು ಮಾದೇಶ್ವರ ನಾಡು.
ಕೂಲಿಂಗ್ ಗ್ಲಾಸ್ ಹಾಕೊಂಡಿದ್ರು.
ಹಾ, ಕೂಲಿಂಗ್ ಗ್ಲಾಸು.
ಹಾ, ಎವಳೆ ಮಧ್ಯದವ
ವಾ, ಕಣ್ಣ
ವಾ, ಬಿಡಿ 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 ಬಿಡಿ.
ತಿಮ್ಮ ಕೊಡು ಹೇಳವಿ.
ಸುತ್ಕ.
ಮರುಗ ಮಲ್ಲಿಗ ಜಯ ಜಯ ಸೊರಗೆ ಸಮಾಂತಿಗೆ ತರ ತರ ಕೋಸೋ ಲಿಂಗಾಕಿದರಸೆ ನೋಡಿ ಸ್ವಾಮಿ ವರವ.
ಅಮ್ಮ, ಇದು ಸೋಬಾನೆ ಸೋಬ ನೀರ ಆಡಮ್ಮ.
ಸೋಬಾನೆ ಹೇಳಮ್ಮ.
ಫಸ್ಟ್ ನೈಟ್ ಸಾಂಗ್ ಆಡಮ್ಮ.
ಥು, ನನ್ ಮಗನೇ.
ಕರ್ಕೋಬೇಕು ಅಲ್ಗ, ಸುಮ್ನೆ ಪದ ಹೇಳ್ಬಿಟ್ರೆ ನೀನು.
ವಾ, ನೀನ್ ಹೇಳಿ ಸೆಲೆಕ್ಟ್ ಆಗ್ಬೇಕು. ಏನ್ ನಾನ್ ಕಳ್ಸ್ಬಿಡಕ್ಕಾಯ್ತ? ನಾನೇ ಹೋಗಕ್ಕಾಗಲ್ಲ.
ಸೆಲೆಕ್ಟ್ ಮಾಡು ದಿನ.
ಹ್ಮ್, ಸರಿ ಆಯ್ತು, ಹೇಳಮ್ಮ ಇವಾಗ.
ಬನ್ನಿರೇ ಸೋಬಾನ ಬನ್ನಿರೇ ಇಂದೋ ನಮ್ಮಲೆ ಕಂದೈರ್ಗ ಸೋಬಾನ ಬಂದೋಗಿ ಚೆನ್ನ ಬಸವಯ್ಯ. ಬನ್ನಿರೇ ಸೋಬಾನ ಬನ್ನಿರೇ.
ಸೂಪರ್ ಬಿಡಮ್ಮ.
ಅಟ್ಟಿಲಿ.
ಗೈಸ್, ನಮ್ಮ ಅಜ್ಜಿ ಹಟ್ಟಿಗೆ ಬಂದು ಉಗಿಯತೆ ಮದುವೆಗೆ ಹುಸಿ ಪತ್ರೊಳಿ ಮದುವೆ.
ಮುಖ
ಬಿಡ್ತೀನಿ ನಾನು.
ಅವಳು ಕರ್ಕೊ.
The next day.
Guys, ಎಲ್ರಿಗೂ ಬೆಳಗಿನ ಶುಭೋದಯಗಳು. ಗುಡ್ ಮಾರ್ನಿಂಗ್ ಎಲ್ಲರಿಗೂ. ಇವತ್ತು ನಂಗೆ ಎಕ್ಸಾಮ್ ಅದೇ, ಎಷ್ಟವರೆಗೂ ಎಕ್ಸಾಮ್ ಅದೇ. ಫ್ಯಾಮಿಲಿ ಲಾ, ಹಿಂದೂ ಲಾ ಎಕ್ಸಾಮ್ ಇರೋದು ನಮಗೆ. ಬಸ್ ಓದಿದ್ಯಾ?
ಮಚ್ಚ, ನಿನ್ಗೆ ನಾನು ಓದಿದ್ದೀನಿ ಅಂತಾನೆ ಹೇಳೋದು. ಓದಿಲ್ಲ ಅಂದ್ರೆ ನೀನ್ ನಂಬಲ್ಲ. ಅದಕ್ಕೋಸ್ಕರ ಓದಿದ್ದೀನಿ ಅಂದ್ಬಿಟ್ರೆ ನೀನ್ ನಂಬಿಡ್ತೀಯ.
Guys, all the best me. Exam ಬರೆಯಕ್ಕೆ ಹೋಯ್ತವನಿ. Guys, exam ಬರ್ದಾಯ್ತು. ಒಂದು ರೇಂಜಿಗೆ ಬರ್ದವನಿ, ಅಷ್ಟೊಂದು ಏನು ಚೆನ್ನಾಗಿ ಬರ್ದಿಲ್ಲ ಇದನ್ನ. ಅಷ್ಟೇ ಗೈಸ್. ಗೈಸ್, ಬೆಣ್ಣೆ ದೋಸೆ.
ಗೈಸ್, ಇಲ್ಲೇ ಕ್ಯಾಂಪಸ್ಸು ಎಲ್ಲ ಹೆಲ್ಮೆಟ್ ಹಾಕೋ ಓಡಾಡ್ರಿ. ನಾವ್ ಇಲ್ಲೇ 100 ಮೀಟರ್ ದೂರನೂ ಹೋಗಿಲ್ಲ.
ಎಲ್ಲಿಗ ಮಚ್ಚೆ? ಇಲ್ಲೇ ಕಾರ್ ಉಂಟು.
ಮಚ್ಚ, ಎಲ್ಲ ಹೆಂಗ್ ಬರ್ತದೆ ಎಕ್ಸಾಮ್? ಹಾಯ್ ಮನು.
ಹಾಯ್.
ಹೆಂಗ್ ಬರ್ತದೆ ಮಗ ಎಕ್ಸಾಮ್?
ಅದೆಲ್ಲ ಕೇಳಬಾರ್ದು.
ಪ್ರಮೋದ್ ಹೆಂಗ್ ಬರ್ತದೆ ಎಕ್ಸಾಮ್? ಫೈನ್. ದರ್ಶು?
ಚೆನ್ನಾಗ್ ಬರ್ದೆ.
ಹಳ್ಳಿ ಕಾರ್.
ದರ್ಶು ಅನ್ಬೇಕು.
ಅದ್ ನಾವ್ ದರ್ಶು ಅಂದ್ರೆ ಮಗ ಏನಕ್ಕೆ ಮುಚ್ಕೊಂಡೆ ನೀನ್ ಹೇಳಪ್ಪ.
ಚೆನ್ನಾಗ್ ಬರ್ದೆ ಈಗ ಸುಮ್ಮನೆ.
ನಾನ್ ಹಿಂಗೆ ಇಟ್ಕೋತೀನಿ.
ಆಯ್ತು ಬಾ.
ಇಲ್ಲ, ಹಿಂಗೆ ಇಟ್ಕೊಂತೀನಿ. ಕಾಲಿಡಾರ್ ಪೇಜಲ್ಲಿ. ಗೈಸ್, ಇವಾಗ ನಮ್ಮ ಮನೆಗೆ ನೀರು ಕುಡಿಸ್ತಾವೆ. ಜಾಸ್ತಿ ಕುಡಿಯಲ್ಲ ನಮ್ಮ ಮನೆ, 2 ಲೀಟರ್ ಕುಡಿಯೋದು. ಆದ್ರೆ ಹಿಂಗ್ ಇಂಜಿನ್ ಎತ್ತು ನೋಡೋದ್ರಲ್ಲಿ ಇದ್ದಾಗ ನಾನೇನೋ ಇಂಜಿನಿಯರ್ ತರ ಫೀಲ್ ಕೊಡ್ತದೆ ಬಸ್ ನಂಗೆ. ನಾನು ಇಂಜಿನಿಯರ್.
ಮಗ ಇಂಜಿನಿಯರ್ ಅಲ್ಲ ಮಗ, ನೀನು ಮೆಕ್ಯಾನಿಕ್.
ಪರ್ಫೆಕ್ಟ್ ಮಚ್ಚ. ಬಾಯ್ ಬಾಯ್ ಕಣ್ರಲ್ಲ, ಬಾಯ್ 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 ಬಾಯ್. ಗೈಸ್, ಇವಾಗ ಇದು ನಾವು ಪಿಕ್ಚರ್ಗೆ ಹೋಯ್ತಾವೆ. ಸುಮಾರು ದಿವಸ ಆಗ್ಬಿಟ್ಟಿತ್ತು ಅನ್ಕೊಳ್ಳಿ ಹೋಗಿ. ಗೈಸ್, ನಮ್ಮ ಕರಿಯನ್ನ ಇವಾಗ ಇಲ್ಲಿ ಲೈನ್ ಹಾಕ್ಸಕ್ಕೆ, ವೈಟ್ ಲೈನ್ ಹಾಕ್ಸಕ್ಕೆ ಅಂತ ಅಂದ್ಬಿಟ್ಟು ಬಿಡ್ತಾವನಿ. ಸ್ವಲ್ಪ ಕಲರ್ ಚೇಂಜ್ ಇರಲಿ, ಪೂರ್ತಿ ಬ್ಲ್ಯಾಕ್ ಆಯ್ತಲ್ಲ, ಅದಕ್ಕೋಸ್ಕರ ಸ್ವಲ್ಪ ಕಲರ್ ಚೇಂಜ್ ಇರಲಿ ಅಂದ್ಬಿಟ್ಟು ವೈಟ್ ಲೈನ್ಸ್ ಹಾಕ್ತವ್ನೆ ಅಷ್ಟೇ. ಗೈಸ್, ಇವಾಗ ರೋಡಲ್ಲಿ ಹಿಂಗೆ ನಡ್ಕೊಂಡು, ಇಲ್ಲಿ ನೋಡ್ರಿ, ಹಿಂಗಿಂದ ನಡ್ಕೊಂಡು ಹಿಂಗೆ ಗಾಯತ್ರಿ ಟಾಕೀಸ್ ತಗೋಯ್ತಾವೆ. Guys, pineapple juice. Guys, Gayatri talkies landlord. Guys, movie start ಆಗಿ 15 ನಿಮಿಷ ಆಗ್ಬಿಟ್ಟದೆ ಅನ್ಕೊಳ್ಳಿ.
ಈ ಜಮೀನು ಕೊಡ್ತೀನಿ ಅನ್ನೋವರೆಗೂ.
ಗೈಸ್, ಇಂಟರ್ವಲ್ ತನಕ ಸಖತ್ತಾಗೈತೆ. ಸೆಕೆಂಡ್ ಹಾಫ್ ಏನಾಯ್ತದ ನೋಡ್ಬೇಕ್ರಿ. ಗೈಸ್, ಫಿಲಮ್ ಮುಗೀತು.
ತುಳಿಸ್ಕೊಂಡವರು ನಾವೇನೆ, ತುಳ್ದವರು ನಮ್ಮವರೇ ಮಗ.
ಗೈಸ್, ಮೂವಿ ಒಂಥರ ಚೆನ್ನಾಗಿತ್ತು ಅನ್ಕೊಳ್ರಿ. ಸಕ್ಕದ ಆ್ಯಕ್ಟ್ ಮಾಡೋರು ದುನಿಯಾ ವಿಜಯ್ ಅವರು. ಚೆನ್ನಾಗೈತೆ ಮೂವಿ. ಗೈಸ್, ನೆನ್ನೆ ಅಪ್ಪಿ ಬಸ್ಕಿ ಹೊಡಿಸಿರೋದಕ್ಕೆ ಎವ್ವಿ ನೋಯ್ತಾವೆ ಅನ್ಕೊಳ್ಳಿ ಎರಡು ಕಾಲುಗಳು. ಗೈಸ್, ನಮ್ಮ ಕಾರು ಸ್ಟಿಕ್ಕರಿಂಗ್ ಎಲ್ಲ ಮಾಡಕ್ ಕೊಟ್ಟಿದ್ವಲ್ಲ, ಹೆಂಗೈತೆ ಬನ್ನಿ ತೋರಿಸ್ಕೊಡ್ತೀನಿ ಇವಾಗ. ಗೈಸ್, ಎಲ್ಲ ಎತ್ಬಿಟ್ಟವ್ರೆ ಮೇಲಕ್ಕೆ, ನೋಡೋ ಏನಾಗೈತೆ ಅಂತ. ಗೈಸ್, ಇನ್ನು ಇಲ್ಲಿ ನೋಡಿ, ಮೇಕ್ ಇನ್ನೂ ಅಂಟಿಸೇ ಇಲ್ಲ, ಇವಾಗ ಇಲ್ಲಿ ಹಾಕ್ತವ್ರೆ.
ಇದು ಬೇಡ ಅಂದಾಗ ನಿಮ್ಗೆ ಚೆನ್ನಾಗಿ ಕಾಣಲಿಲ್ಲ ಅಂದ್ರೆ ಹಿಂಗೆ ಹಿಡ್ಕೋಬೋದು.
ಅಲ್ಲ, ಒಂಚೂರು 3 ಅವರ್ ಬಿಟ್ಟಿದೀವಿ, ಇನ್ನೂ ಮಾಡೇ ಇಲ್ಲ ಅಂದ್ರೆ ಹೆಂಗೆ ನೀವು? ಇನ್ನು ಇಲ್ಲಿ ಸ್ಟಿಕ್ಕರ್ ಹಾಕ್ಬೇಕು, ಇನ್ನು ಇಲ್ಲಿ ಸ್ಟಿಕ್ಕರ್ ಹಾಕ್ಬೇಕು.
ಇಲ್ಲಿ ಏನಾಗ್ಬೇಕು ಅದು?
ಹೇಳದ್ನಲ್ಲ,
ಅದು ಏನಿಲ್ಲ, ಅದು ಬೇಗ ಆಗ್ಬಿಡ್ತದೆ.
ಸರಿ, ಸ್ವಲ್ಪ ಬೇಗ ಮಾಡ್ಕೊಡ್ರಿ.
ಎಷ್ಟೊತ್ತಾಯ್ತು?
ಗೈಸ್, ನಮ್ಮ ಕಾರ್ದು ಫೈನಲ್ ಔಟ್ಲುಕ್ ತೋರಿಸ್ತೀನಿ ನೋಡಿ ಇವಾಗ ನಿಮಗೆ.
ಗೈಸ್, ಹೇಗಿದೆ ಅಂತ ಕಮೆಂಟ್ ಮಾಡಿ. ಯಾರ ಸೆಲೆಕ್ಷನ್ ಅಂತಾನು ಕಮೆಂಟ್ ಮಾಡಿ ನೋಡೋಣ.
ಸೆಲೆಕ್ಷನ್ ಮಾಡಿರೋದು ಇಸ್ರಾರು. ಚೆನ್ನಾಗೈತೆ ಗೈಸ್, ನಂಗಂತೂ ಸಿಕ್ಕಾಪಟ್ಟೆ ಇಷ್ಟ ಆಯ್ತು ಅನ್ಕೊಳ್ರಿ. ಸಿಂಪಲ್ ಆಗೈತೆ, ಸಕ್ಕತ್ತಾಗಿ ಕಾಣಿಸ್ತಾ ಇದೆ ಕಾರು.
ಬನ್ನಿ ಗೈಸ್, ಹೊರಡುವ ಇವಾಗ. ಗೈಸ್, ನಮ್ಮ ಅಮ್ಮಂಗೆ ಫ್ರೂಟ್ಸ್ ತಗೋತವನೆ. ತಗೊಂಡಾಯ್ತು ಫ್ರೂಟ್ಸ್ ಎಲ್ಲನೂ. ಗೈಸ್, ಹಟ್ಟಿಗೆ ವಾಪಸ್ ಬಂದೆ. ಬತ್ತಿದಂಗೆ ಈ ಮದುವೆ welcome.
ಏನಮ್ಮಿ ಏನಮ್ಮಿ ಯಾರಮ್ಮಿ ನೀನಮ್ಮಿ.
ಮಗ ತೊಳ್ದೇನೆ?
ತೊಳ್ದಿಲ್ಲ.
ಬೆಳಗಾಗ್ಬಿಟ್ಟಿದೆ. ತೆಗಿ ಒಂಚೂರು ಗೇಟ್ ಬಾಗ್ಲಂಗೆ. ಅಲ್ಲೇ ಹೊಸ ಕಾರ್ ತಗೊಂಡೆ ಕಣೆ. ಸೀರಿಯಸ್ ಆಗಿದೆ ಹೊಸ ಕಾರು.
ನಿನ್ ಕಲರೇ ಕಾಣಿಸ್ತೈತೆ.
ನೋಡಬೇಕಿದ್ರೆ ಒಂಚೂರು ವೈಟ್ ಐತೆ. ಇಲ್ಲಿ ನೋಡು, ಅಲ್ಲಿ ನೋಡು. Guys, reaction for new car. ಮನೆಯವ್ರ ರಿಯಾಕ್ಷನ್. ಏನತ್ತು?
ಕಚಡವಾಗಿ ಕಾಣಿಸ್ಲಿ ಅಂತ ಹಾಕ.
ಲೇ, ಟೇಸ್ಟ್ ಇಲ್ಲ ಅಂದ್ರೆ ಹೋಗೆ ಸುಮ್ನೆ ಲೇ.
ಇದು ಜಾಸ್ತಿ ಎದ್ದು ಕಾಣಿಸುತ್ತೆಲ್ಲೋ.
ಎದ್ದು ಕಾಣಿಸ್ಲಿ ಅಂತಾನೆ ತಾನೆ ಹಾಕಿರೋದು.
ಹೆಂಗೆ ಅದೇನು ಜಾತ್ರೆ ಜಾತ್ರೆ ತರ.
ಲೇ, ಏನ್ ಹಿಂಗಂದೆ? I don't care about.
ಕದ್ದೆ.
ಶರ್ಟ್ ಹೊಸ ಕಣ್ ಮದವೆ. ನಿಂತರ ಜಾತ್ರೆ ಅಲ್ಲ, ನಿನ್ ಪ್ಯಾಂಟೇ ಜಾತ್ರೆ ನನ್ನ ಮಗಳೇ. ನೋಡೋಲಿ, ಚುಕ್ ಚುಕ್ಕಿ ಚುಕ್ ಚುಕ್ಕಿ. ಆಮೇಲೆ ಪ್ರಾಣಿಗಳನ್ನೆಲ್ಲ ಮಡಿಕೊಂಡು ಪ್ಯಾಂಟ್ ಒಳಗಡೆ ಇಲ್ಲ, ಪ್ಯಾಂಟ್ ಮೇಲೆ.
ಯಾಕೆ ಹಿಂಗ್ ಜಾತ್ರೆ ಜಾತ್ರೆ ಹಂಗ್ ಹಾಕಿಸ್ಕೊ?
ಜಾತ್ರೆನೇ ಕಣೆ, ನಾವು ಜನ ಸೇರೋದ್ ಜಾತ್ರೆಗೆ.
ಇದನ್ ಸೀರಿಯಸ್ ಆಗಿ ಚೂರು ಐತೆ.
ಸಕ್ಕತ್ತಾಗೈತೆ.
ಫ್ಯಾಕ್ಸ್ ಇಡ್ಲಿ ಚೆನ್ನಾಗೈತೆ. ಬಟ್ ಕಲರ್ ಎತ್ ಕಾಣಿಸ್ತೈತೆ.
ನಿಂಗವ್ವ ನಿಂಗವ್ವ, ನಿಂಗೊಂದು ವಿಷಯ ಗೊತ್ತಾ ಹೇಳೋ ಮಾವ. ಸೇಬು ಸೇಬು ದ್ರಾಕ್ಷಿ ಕಿತ್ತ.
ಹುಚ್ಚ್ ಬಂದಿದೆಯವ.
ಚಿನ್ನ ಮಗಳೇ, ಅಯ್ಯೋ, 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 ಚಿನ್ನ ಮಗಳೇ.
ಒಂದೇ ಸಲ ಚಿಕ್ಕಪ್ಪ ಓಡಾಯ್ತಾಳ.
ಏನಂತ?
ಒಂದೇ ಸಲ ನೆಲ್ಕು.
ಅಯ್ಯೋ ನನ್ ಚಿನ್ನ ಮಗಳೇ, ಬಂದೇ ಸರ್ ಅದು ಚಿಕ್ಕಪ್ಪ ಅಂತ ಓಡ್ ಬಂದ. ನಂಗೆ ಕಬಾಬು, ನಾನು ಸೇಬ್ ಕೊಡ್ತೀನಿ, ಕಬಾಬ್ ತಿಗತ್ಯಾ? ಬರ ಮನೆಗೆ ಸೇಬ್ ಕೊಟ್ಟನು ಬಾರೇ. ಎಷ್ಟು ನಮ್ಮ ಜ್ಞಾನವೇ ನೋಡಿ ಕಬಾಬ್ಗೆ ಬೌನ್ಸ್ಕೊಬಿಟ್ಟಿದ್ಲು ಅನ್ಸುತ್ತೆ. ತಿನ್ ತಿನ್ ತಿಂದೆ ತಾಕ್ತವಳೆ. ಜ್ಞಾನ ಮಗಳೇ, ಒಂಚೂರು ಕೊಡೆ ಸಾಕು.
ಸತ್ತಾರಗಿರೋದು ಹಾಕಿಲ್ಲಂತಾನೆ. ಸತ್ತಾಗಿರೋದು ಹಾಕಿಲ್ಲಂತಾನೆ.
ಅಣ್ಣ, ಏನ್ ತಲೆ ಓಡಿಸ್ತಲ್ಲ, ಸತ್ತೋಗಿರೋದಾಗ್ತು ಬದುಕಿರೋದ್ ಕೊಟ್ಟಾರೇನೆ.
ಸತ್ತಾಗಿರೋದೇ ಬಂತ ಅದು, ಸತ್ ಮೇಲೆ ತಾನೇ ತಿನ್ನೋದು ಅದನ್ನ.
ಇಲ್ಲ, ಅವಳು ಯಾವ ಲಾಜಿಕಲ್ ಕೇಳ್ತಾ ಇರೋದು ಅಂದ್ರೆ ಸತ್ತೋಗಿರೋ ಕೋಳಿ ಕೊಟ್ಬಿಟ್ಟವ್ರೆ ಇಲ್ಲ ಇವರೇ ಸಾಯಿಸ್ಬಿಟ್ಟು ಕೊಟ್ಟಿರೋರು ಅನ್ನೋ ಲಾಜಿಕಲ್ ಕೇಳ್ತಾ ಇರ್ತಾಳೆ ಅವಳು.
ಸತ್ತೋಗಿರೋದಿಲ್ಲ, ಇವರೇ ಕೂತಿರೋದು.
ಇವರೇ ಸಾಯಿಸ್ಬಿಟ್ಟು ಕೊಟ್ಟಿರೋದು ನಿಂಗೆ.
ಅಪ್ಪ, ಬೇರೆಯವರು ಸತ್ತಾಗಿರೋದು ಹಾಕ್ತಾರೆ.
ಏನ್ ಚಿನ್ನ ನಿಂತಲೆ ಚಿನ್ನ ಮಗಳು. ಇದು ಹೊಸದಾಕಿಸ್ತಿ ಕಣಪ್ಪ, ಹೊಸ ಕಾರ್ಗೆ. ಚೆನ್ನಾಗಿದ್ದ?
ತುಂಬಾ ಚೆನ್ನಾಗಿದೆ.
ಗೈಸ್, ಇವಾಗ ನಾನು ಮತ್ತೆ ನಮ್ಮ ಜನಕ ನಮ್ಮ ಅಪ್ಪ ಜನವ್ರನ್ನ ನೋಡ್ಕೊಬರಕ್ಕೆ ಅಂತ ಹೇಳ್ಬಿಟ್ಟು ಇದ್ದಾರೆ. ಎರಡವರು ಸಿಂಹಾದ್ರಿ ಸಿಂಹ BGM ಹಾಕಿ ನಾನು ನಮ್ಮ ಅಪ್ಪ ಬರ್ತಿದ್ವಿ.
ಆಯ್ತಾ?
ಬಾಸ್ ಬಾಸ್, ಹಾಯ್ ಅಪ್ಪಜನ, ಹಾಯ್ ಹಾಯ್ ದೋಸ್ತನು. ಸರಿ ಬಾಸ್, ಫೋನ್ ಮಾಡ್ತೀನಿ. ಹಾ, ಓಕೆ ಬಾಸ್. ನಿಮ್ ಗೆಳೆಯ ಬಂದು.
ಊಟ ಮಾಡ್ದ್ಯಲ್ಲ?
ಊಟ ಮಾಡಿದ್ಯಲ್ಲ ಅಲ್ಲಿ ಏನ್ ಪ್ರೀತಿ ಅಂತ ಕೇಳ್ತಿರೋದು, ಊಟ ಮಾಡಿದ್ಯಲ್ಲ ಗೆಳೆಯ, ಗೆಳೆಯ,
ಇದು
ಗೆಳೆಯ, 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 ನಿದ್ದೆ ಹೊಡಿತಿದ್ದ?
ಹಾಸ್ಪಿಟಲ್
ಇನ್ನೊಂದು ಅಂಡಿಗೆ ಏನಾದ್ರು ಕೊಟ್ಕೋಬೇಕಾಗಿತ್ತು, ಇನ್ನೊಂದ್ ದಿಬ್ಬ ಮೂರ್ ದಿಮ್ ಕೊಟ್ಕೋ ಅಂತ ಹೇಳಿರೋದು ಅವ್ರು.
ಕಿತ್ತೋಯ್ತಾಗಿ.
ಮೂರ್ ನಾಲ್ಕು ದಿಮ್ ಎಷ್ಟು ಲೈಟ್ ಆಯ್ತದೆ ಅಷ್ಟು. ಹಿಂಗೆ ಏನಾದ್ರು ವಾಸಿ ಆಗಿಲ್ಲ ಅಂದ್ರೆ ಮೆಕ್ಕತ್ ನಾಟಕ ಬಿಡ್ತಾರೆ, ಅದಕ್ಕೂ ಹಂಗ್ ಮಾಡ್ಬಿಡ್ತಾರೆ. ಒಂಚೂರು ಹುಷಾರಾಗಿ ನೋಡ್ಕೋಬೇಕು ಅಪ್ಪ ಜನ. ಇವಾಗ ಡಿಸ್ಚಾರ್ಜ್ ಆಗಿರೋದಲ್ಲ ಅದಕ್ಕೆ.
ನಾನು ಹಂಗೆಲ್ಲ ಕಳ್ಳ. ನಾನು ಹೇಳ್ತಿರೋದು ಅವರು ಗಳಿಗಳಿಗೂ ಬರ್ತಾ ಇರ್ತಾರ, ನಾಳೆ ಡ್ರೆಸ್ಸಿಂಗ್ ಮಾಡಿಸ್ಬಿಡೋದು ಇಲ್ಲಿ ಜೈಪುರದಲ್ಲಿ.
ಓಕೆ, ಮಾಡ್ಸೋಬಿಡು.
ಹ್ಞೂ ಅನ್ಕೋ ಬಾಗಿ ಡ್ರೆಸ್ಸಿಂಗ್ಗೆ.
ಇದು ನಿನ್ ಗೆಳೆಯನ ಕರ್ಕೊಳವ, ಏನಾದ್ರು ಮಾತಾಡಪ್ಪ ನಿಮ್ ಫ್ರೆಂಡ್ ಜೊತೆಗೆ.
ಏನ್ ಮಾತಾಡೋನಿ? ಎಲ್ಲ ಮಾತಾಡಲ್ಲ ಅವನೇ.
ಎಲ್ಲ ಸಮಾಚಾರ.
ಏನ್ ಮಾತಾಡ್ದೆ? ಅವ್ನ್ ಕಷ್ಟ ಹಂಗ ಅದ, ಅವನ್ ಹಂಗ ಮಾತಾಡ್ತಾನ.
ಅಪ್ಪಜನ, ನೀನೇನಾದ್ರು ಮಾತಾಡ ನಿಮ್ ಗೆಳೆಯನ ಜೊತೆಗೆ. ಕ್ಲಾಸ್ಮೇಟ್ ಅಲ್ಲ ಇಬ್ರುವೆ, ಕ್ಲಾಸ್ಮೇಟ್ಗಳು,
ಸರಿಯಪ್ಪ.
ಏನಪ್ಪ
ಕಾಸ ಕಾಸ ಚಡ್ಡಿ ದೋಸ್ತ್ಗಳು.
ಏನು ಮಾತಾಡೋದು? ನಾನು ಔಷಧಿ ಹೊಡೆದು ಟಮಾಟೆ ಹತ್ತಿ ಕಾಲು.
ಏ ಔಷಧಿ, ನೀನ್ ಔಷಧಿ ಹೊಡಿಬೇಕು, ಒಟ್ಟು ಅದ್ರ ಬಗ್ಗೆ ಯೋಚನೆ ಮಾಡ್ಬೇಡ. ಫಸ್ಟ್ ಕಾಲು ಹುಷಾರಾಗಿ ಮಾಡ್ಕೊಳ್ಳೋದು ನೋಡ್ಕೋ ಅಷ್ಟೇ. ಓಕೆ.
ಹ್ಞೂ.
ನಮ್ಮಪ್ಪನು ಬಿದ್ದ್ಬಿಟ್ಟಿರೋದು.
ಎಲ್ಲಿ?
ನಮ್ಮಪ್ಪನು ಬೈಕಲ್ಲಿ ಬಿದ್ದ್ಬಿಟ್ಟಿದ್ದು ನಮ್ಮಪ್ಪ.
ದನ ಬಿದ್ಬಿಟ್ಟು ಬಿದ್ಬಿಟ್ಟು ಏನು
ಅಲ್ಲಿ ಕಾಲು ಏಟ್ ಆಗದೆ ನಮ್ಮ ಅಪ್ಪಂಗುವೆ.
ಅದ್ ಯಾವ ದಾರಿ ಯಾರೋ ಗೊತ್ತು ಮೈಸೂರಲ್ಲಿ.
ಇಲ್ಲಿ ಮೈಸೂರಲ್ಲಿ ಪೋಸ್ಟ್ ಆಫೀಸ್ ನಮ್ಮ ಅಪ್ಪನು ಅದಕ್ಕೋಸ್ಕರ ತಡೆ ಹೊಡಿಸ್ಕೊವ್ರು ಅಂತ ಅಂದ್ಬಿಟ್ಟು ಅಂದ, ಹಿಂಗಾಯ್ತಲ್ಲ ಅಂತ.
ಸರಿ, ಹೋಗಿದೆ ಬಾ, 3 ಗಂಟೆ ಮೇಲೆ ಹೋಗು.
ಹ್ಞೂ, ಅದೇ ಹಂಗೆ ಹೋಗ್ಬಿಟ್ಟು ತಿರ್ಗಾ ಹೊಸ್ದಾಗಿ ಡ್ರೆಸ್ಸಿಂಗ್ ಮಾಡಿಸ್ಕೊ ಹೋಗ್ಬಿಡು.
ಗಾಡಿ ಇಬ್ರು ಹೋಯ್ತಾ ಇದ್ದ, ಮೊದ್ಲು ದನ ಬಿದ್ದು.
ಹ್ಞೂ, ಅದೇ ನಾನು ಹೇಳಿದ್ದು.
ಹ್ಞೂ, ಬಾಯ್ ಬಾಯ್ ಅಪ್ಪ ಜನ, ಹುಷಾರೋಣ.
ಹ್ಞೂ.
ಎಂಥ ಬಾಡಿ ಅಪ್ಪ ಜನ ನಿಂದು?
Steel body.
Steel body. ಸಲ್ಟ್ ಹಾಕೋಕೆ ಸ್ಟೀಲ್ ಬಾಡಿ. ಗೈಸ್, ನೈಟ್ ಊಟ ಅನ್ನ ಮತ್ತೆ ತರಕಾರಿ ಸಾಂಬಾರುಗಳು, ತರಕಾರಿಗಳು. ಮತ್ತೆ ಇವತ್ತು ನೋಡಿ ನಾನು ಇಲ್ಲಿಗೆ ಮುಗಿಸ್ತೀನಿ. ವಿಡಿಯೋ ಇಷ್ಟ ಆಗಿದೆ ನನಗೆ ವಿಡಿಯೋ ಇಷ್ಟ ಆಗಿದ್ರೆ ಒಂದೇ ಒಂದು ಲೈಕ್ ಮಾಡಿ. ಇವತ್ತು ನಾನು ನಮ್ಮ ಅಣ್ಣ ಇಬ್ರು ಮನೆಗೆ ಅದಾವೆ. ಲವ್ you ಜಾಸ್ತಿ. ಟಾಟಾ, ಬಾಯ್ ಬಾಯ್. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ.